ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. H ಅಕ್ಷರವನ್ನ ಯಾವ ಗ್ರಹಗಳು ಪ್ರತಿನಿಧಿಸುತ್ತೆ? ಸಂಖ್ಯಾಶಾಸ್ತ್ರದಲ್ಲಿ ಈ ಅಕ್ಷರದ ಮಹತ್ವ ಏನು? ಈ ಅಕ್ಷರದ ಹೆಸರಿನವರ ವ್ಯಕ್ತಿತ್ವ ಹೇಗಿರುತ್ತೆ ಅನ್ನೋ ಮಾಹಿತಿ ಈ ವಿಡಿಯೋದಲ್ಲಿದೆ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರದ ಪ್ರಕಾರ H ಅಕ್ಷರದ ಕುರಿತು ಮಾತನಾಡೋದಾದ್ರೆ ಇದು ಸಂಖ್ಯೆ ಐದನ್ನ ಪ್ರತಿನಿಧಿಸುತ್ತೆ. ಸಂಖ್ಯೆ ಐದನ್ನ ಬುದ್ಧಿಗ್ರಹದ ಬುಧಗ್ರಹ ಆಳುತ್ತೆ. ಇದು ಬುದ್ಧಿಶಕ್ತಿ ಮತ್ತು ಸಂವಹನದ ಗ್ರಹವಾಗಿದೆ. ಇದು ಹೆಚ್ಚಿನೊಂದಿಗೆ ಪ್ರಾರಂಭವಾಗೋ ಜನರಿಗೆ ಸಂತೋಷದ ಉತ್ಸಾಹವನ್ನ ತರುತ್ತೆ. ಅವರು ಸಂವಹನ ಮಾಡಲು ಇಷ್ಟಪಡ್ತಾರೆ ಮತ್ತು ಆದ್ದರಿಂದ ಕೆಲವೊಮ್ಮೆ ಈ ಜನರು ಸಾಕಷ್ಟು ಮಾತನಾಡೋರು ಆಗಿರ್ತಾರೆ. ಹೆಚ್ಚಾಗಿ ಪುಷ್ಯ ನಕ್ಷತ್ರ, ಗುರುಗ್ರಹ, ಸಮೃದ್ಧಿ ಮತ್ತು ವಿಸ್ತರಣೆಯ ಗ್ರಹ ಈ ಜನರ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಗುರುವಿನ ಆಶೀರ್ವಾದ ಸಾಮಾನ್ಯವಾಗಿ ಅವರಿಗೆ ಒಳ್ಳೆಯ ಸುದ್ದಿಯನ್ನೇ ತರುತ್ತೆ. ಗುರು ಮತ್ತು ಬುಧನ ಸಂಯೋಜನೆ H ಹೆಸರಿನವರ ಜೀವನದಲ್ಲಿ ಅದೃಷ್ಟವನ್ನ ಹಾಗೂ ಬುದ್ಧಿವಂತಿಕೆಯನ್ನ ದಯಪಾಲಿಸುತ್ತೆ. ಇವರು ಸಾಕಷ್ಟು ತಾಳ್ಮೆಯನ್ನು ಹೊಂದಿದ್ದಾರೆ ಮತ್ತು ಅದರೊಂದಿಗೆ ಬಲವಾದ ಮಹತ್ವಾಕಾಂಕ್ಷೆಯನ್ನ ಹೊಂದಿರ್ತಾರೆ. ನಿರ್ಣಯ ಮತ್ತು ದೃಢತೆಯಿಂದ ಅವರು ತಮ್ಮ ಗುರಿಗಳತ್ತ ಸಾಕ್ತಾರೆ ಮತ್ತು ತಮ್ಮ ಜೀವನದಲ್ಲಿ ಅತ್ಯಂತ ಯಶಸ್ವಿ ಹಂತವನ್ನ ತಲುಪಲು ಸಾಧ್ಯವಾಗುತ್ತೆ. ಅವರು ಸಾಧಿಸೋ ಯಶಸ್ಸಿನೊಂದಿಗೆ ಜನರನ್ನ ಆಗಾಗ ಆಶ್ಚರ್ಯಗೊಳಿಸ್ತಾರೆ. ಕಠಿಣ ಪರಿಶ್ರಮ ಅವರನ್ನ ಹೆದರಿಸೋದಿಲ್ಲ ಮತ್ತು ಈ ಕಠಿಣ ಪರಿಶ್ರಮ ಮತ್ತು ಛಲ ಅವರನ್ನ ಮುಂದಕ್ಕೆ ಕೊಂಡೊಯ್ಯುತ್ತೆ. ಅವರು ಮಾತನಾಡುವ ಮತ್ತು ಸಾಮಾಜಿಕ ಸ್ವಭಾವದವರಾಗಿದ್ದು ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋ ವಿಷಯದಲ್ಲಿ ಅವರು ರಹಸ್ಯವಾಗಿರ್ತಾರೆ. ಅವರ ಈ ಸ್ವಭಾವದಿಂದಾಗಿ ಬಹಳಷ್ಟು ಬಾರಿ ಅವರು ಮೆಚ್ಚುವ ಯಾರಿಗಾದರೂ ತಮ್ಮ ಪ್ರೀತಿ ಅಥವಾ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಅಭಿವ್ಯಕ್ತಿಯ ಕೊರತೆಯಿಂದಾಗಿ ಅವರು ಹೆಚ್ಚಾಗಿ ಪ್ರೀತಿಯನ್ನು ಕಳೆದುಕೊಳ್ತಾರೆ. ತಮ್ಮ ಆಳವಾದ ಭಾವನೆಯನ್ನ ವ್ಯಕ್ತಪಡಿಸಲು ಅವರು ಅಸಮರ್ಥತೆಯು ಅವರ ಭಾವನಾತ್ಮಕ ಏರಿಳಿತಗಳನ್ನು ಅವರ ಸುತ್ತಲಿನ ಜನರೊಂದಿಗೆ ಹಂಚಿಕೊಳ್ಳುವುದನ್ನು ತಡೆಯುತ್ತೆ. ಹೆಚ್ಚಾಗಿ ಅವರು ತಮ್ಮ ನೋವನ್ನು ಇತರರಿಂದ ಮರೆ ಮಾಡ್ತಾರೆ ಮತ್ತು ಆಗಾಗ ಕಷ್ಟಕರ ಸಂದರ್ಭಗಳನ್ನು ತಾವಾಗಿಯೇ ನಿಭಾಯಿಸ್ತಾರೆ. ಅವರು ಸ್ವಯಂ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸ್ತಾರೆ ಮತ್ತು ಅವರ ಕುಟುಂಬದ ಸುಧಾರಣೆಗಾಗಿ ಯಶಸ್ಸನ್ನು ಸಾಧಿಸಲು ತಮ್ಮಿಂದಾದಷ್ಟು ಪ್ರಯತ್ನಿಸ್ತಾರೆ. ಅವರ ಕುಟುಂಬ ಅಂದರೆ ಅವರಿಗೆ ಜಗತ್ತು ಮತ್ತು ಅವರು ಸಾಮಾನ್ಯವಾಗಿ ತಮ್ಮ ಸಂಗಾತಿಯನ್ನ ಸಂತೋಷವಾಗಿರಿಸಿಕೊಳ್ಳಬಹುದು. ಕುಟುಂಬ ಸಾಮರಸ್ಯ ಅವರಿಗೆ ಬಹಳ ಮುಖ್ಯವಾಗಿದೆ ಮತ್ತು ಅವರು ತಮ್ಮ ಕುಟುಂಬ ಜೀವನದಲ್ಲಿ ಸಂತೋಷವನ್ನು ತರಲು ಯಾವುದೇ ಹಂತಕ್ಕಾದರೂ ಹೋಗ್ತಾರೆ. ಹೆಚ್ಚಿನ ಸಂದರ್ಭಗಳಲ್ಲಿ ನೀವು ಅವರನ್ನ ಸಂತೋಷದ ಜೀವಿಗಳಾಗಿ ಕಾಣಲು ಇದು ಕಾರಣವಾಗಿದೆ.